ಶುಭ ಮುಂಜಾನೆ. Prajavani ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನಾಂಕ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದು. ಮೇಷ, ಮನಸ್ಸಿಗೆ ಬೇಸರ, ಖಿನ್ನತೆ ಉಂಟಾದೀತು. ವೃತ್ತಿಯಲ್ಲಿ ಹಿನ್ನಡೆ ಉಂಟಾಗುವ ಸಾಧ್ಯತೆ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಲಿದೆ. ಎದೆಗುಂದದೆ ಮುಂದುವರಿಯೋದು ಅಗತ್ಯ. ಯಂತ್ರೋಪಕರಣಗಳಿಂದ ನಿಶ್ಚಿತ ಆದಾಯ ಪ್ರಾಪ್ತವಾಗಲಿದೆ. ವೃಷಭ, ಸಮಯಕ್ಕೆ ಸರಿಯಾಗಿ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳದೆ ಒತ್ತಡ ಉಂಟಾಗಲಿದೆ. ಲೇವಾದೇವಿ ವ್ಯವಹಾರದಲ್ಲಿ ಹಾನಿ ಉಂಟಾದೀತು. ತಾಳ್ಮೆಯಿಂದ ನೆಮ್ಮದಿ ದೊರಕಲಿದೆ. ಆರೋಗ್ಯದಲ್ಲಿ ತೊಂದರೆ ಕಂಡುಬಂದೀತು. ಮಿಥುನ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನ ಕಂಡುಕೊಳ್ಳುವಿರಿ. ಲೆಕ್ಕಪತ್ರ ವ್ಯವಹಾರಗಳಲ್ಲಿ ಗೊಂದಲ ನಿವಾರಣೆಯಾಗಿ ನೆಮ್ಮದಿ ಮೂಡಲಿದೆ. ವ್ಯಾಪಾರಸ್ಥರಿಗೆ ನಿಶ್ಚಿತ ಲಾಭ ದೊರೆಯಲಿದೆ. ಕುಟುಂಬ ಸದಸ್ಯರಲ್ಲಿ ಹೊಂದಾಣಿಕೆಯನ್ನು ಕಂಡುಕೊಳ್ಳುವಿರಿ. ಕರ್ಕಾಟಕ, ವ್ಯಾಪಾರ ವ್ಯವಹಾರಗಳಲ್ಲಿನ ಲಾಭದಲ್ಲಿ ಸ್ಥಿರತೆ ಕಂಡುಬರಲಿದೆ. ಪ್ರೀತಿಪಾತ್ರರೊಬ್ಬರ ಭೇಟಿಯಾಗುವ ಸಾಧ್ಯತೆ. ಗೃಹಿಣಿಯರಿಗೆ ಕೆಲಸದ ಒತ್ತಡದಿಂದಾಗಿ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾದೀತು. ವಿಶೇಷ ಭೋಜನವನ್ನು ಸವಿಯಲಿದ್ದೀರಾ. ಸಿಂಹ, ಕೆಲಸ ಕಾರ್ಯಗಳಲ್ಲಿ ಸಾಫಲ್ಯತೆಯನ್ನು ಕಾಣಲಿದ್ದೀರಾ. ವ್ಯಾಪಾರ ವ್ಯವಹಾರಗಳಲ್ಲಿನ ಲಾಭದಲ್ಲಿ ಹೆಚ್ಚಳವಾಗಲಿದೆ. ಹಿರಿಯರಿಂದ ಉತ್ತಮ ಮಾರ್ಗದರ್ಶನ ದೊರಕಲಿದೆ. ವಿರೋಧಿಗಳ ಉಪದ್ರ ಮನಸ್ಸಿಗೆ ಕಿರಿಕಿರಿಯನ್ನು ಉಂಟು ಮಾಡಬಹುದು. ಕನ್ಯಾ, ಇಡೀ ದಿನವೂ ಸಂತಸದ ದಿನವಾಗಿ ಪರಿಣಮಿಸಲಿದೆ. ಕುಟುಂಬದಲ್ಲಿ ವಿಷಯವೊಂದರ ಬಗ್ಗೆ ಒಮ್ಮತದ ಅಭಿಪ್ರಾಯಕ್ಕೆ ಬರಲಿದ್ದೀರಾ. ಕಾರ್ಯದಲ್ಲಿ ಸಫಲತೆ. ಲೇವಾದೇವಿ ವ್ಯವಹಾರದಲ್ಲಿ ಉತ್ತಮ ಲಾಭ ದೊರಕಲಿದೆ. ಪ್ರೀತಿಪಾತ್ರರ ಭೇಟಿ ಸಾಧ್ಯತೆ. ತುಲಾ, ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ದೊರೆತು ನೆಮ್ಮದಿ ನೆಲೆಸಲಿದೆ. ಖರೀದಿ ಮಾರಾಟ ವ್ಯವಹಾರದಿಂದ ಅಧಿಕ ಲಾಭದ ನಿರೀಕ್ಷೆ. ಪ್ರಯಾಣದಲ್ಲಿ ಸುಖಾನುಭವ. ಬರಬೇಕಾದ ಹಣ ಹಿಂತಿರುಗಿ ಬರಲಿದೆ. ಆರೋಗ್ಯದಲ್ಲಿ ವ್ಯತ್ಯಯದ ಸಾಧ್ಯತೆ. ವೃಶ್ಚಿಕ, ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ಸಾಧ್ಯವಾಗದು. ವ್ಯವಹಾರದಲ್ಲಿ ನಷ್ಟದ ಸಾಧ್ಯತೆ. ತಂದೆಯ ಬಗ್ಗೆ ವಿನಾಕಾರಣ ಮುನಿಸು ಉಂಟಾದೀತು. ತಾಳ್ಮೆಯ ನಡೆಯಿಂದಾಗಿ ನೆಮ್ಮದಿಯನ್ನು ಕಾಣಲಿದ್ದೀರಾ. ಸಂಗಾತಿಯ ಪ್ರೀತಿ ಬೆಂಗಾವಲಾಗಲಿದೆ. ಧನು, ಕೆಲಸ ಕಾರ್ಯಗಳಲ್ಲಿನ ಅತಿಯಾದ ಒತ್ತಡದಿಂದಾಗಿ ತಪ್ಪುಗಳು ಉಂಟಾಗುವ ಸಾಧ್ಯತೆ. ಅಧಿಕಾರಿಗಳ ಕೆಂಗಣ್ಣಿಗೆ ಗುರಿಯಾಗಬೇಕಾಗಬಹುದು. ಲೇವಾದೇವಿ ವ್ಯಾಪಾರಸ್ಥರಿಗೆ ಹಾನಿಯುಂಟಾದೀತು. ಶತ್ರುಗಳಿಂದ ಭೀತಿಯ ವಾತಾವರಣ ಸೃಷ್ಟಿ. ಮಕರ, ಕೆಲಸ ಕಾರ್ಯಗಳು ಸರಾಗವಾಗಿ ನಡೆಯುವುದು. ವ್ಯವಹಾರದಲ್ಲಿನ ಲಾಭದಲ್ಲಿ ಹೆಚ್ಚಳವನ್ನು ಕಾಣಲಿದ್ದೀರಾ. ಸ್ವಂತ ಉದ್ಯಮಿಗಳಿಗೆ ಅನುಕೂಲಕರ ವಾತಾವರಣ. ತಂಟೆ ತಗಾದೆಗಳಲ್ಲಿ ಜಯವನ್ನ ಕಾಣಲಿದ್ದೀರಾ. ಆಪ್ತರೊಬ್ಬರ ಆಗಮನ ಸಾಧ್ಯತೆ. ಕುಂಭ, ಕೆಲಸ ಕಾರ್ಯಗಳು ಸರಾಗವಾಗಿ ನಡೆಯುವವು. ಆರೋಗ್ಯದಲ್ಲಿ ಸ್ಥಿರತೆ ಕಂಡುಬರುವುದು. ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಲಾಭ ದೊರೆಯಲಿದೆ. ಮಿತ್ರರಿಂದ ಸಹಾಯ ದೊರಕಲಿದೆ. ಸಾಲ ತೀರುವಳಿಯಾಗಲಿದೆ. ಮೀನ, ವ್ಯವಹಾರದಲ್ಲಿ ಅನುಕೂಲತೆಯುಂಟಾಗಿ ಅಭಿವೃದ್ಧಿಯನ್ನು ಸಾಧಿಸಲಿದ್ದೀರಾ. ಹಿತಕರ ಘಟನೆಗಳು ಸಂಭವಿಸಲಿವೆ. ಅಧ್ಯಯನದಲ್ಲಿ ಪ್ರಗತಿಯನ್ನ ಕಾಣುವಿರಿ. ಶತ್ರುಭೀತಿ ದೂರವಾಗಲಿದೆ. ಸಮರಸದ ದಾಂಪತ್ಯ ಜೀವನದಿಂದಾಗಿ ನೆಮ್ಮದಿ ಮೂಡಿಬರಲಿದೆ.